ರಿಲಯನ್ಸ್ ಸಂಸ್ಥೆ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರ ಮನೆಯಲ್ಲಿ ಮದುವೆ ಸಂಭ್ರಮ ನಡೀತಾ ಇದೆ. ಹುಟ್ಟಿದ ಊರು, ಬೆಳೆದ ಮನೆ, ಹರಸಿ ಹಾರೈಸಿದ ಜನರ ಮಧ್ಯೆ ಅನಂತ್ ಅಂಬಾನಿ, ರಾಧಿಕಾ ಮರ್ಚೆಂಟ್ ಅವರ ವಿವಾಹ ಪೂರ್ವ ಕಾರ್ಯಕ್ರಮ ನಡೀತಾ ಇದೆ. ವಿಶ್ವದ ಅಗ್ರ ಉದ್ಯಮಿಗಳು, ನಟ ನಟಿಯರ ಸಮಾಗಮದ ಕಾರ್ಯಕ್ರಮದ ಝಲಕ್ ನಿಮ್ಮ ಮುಂದೆ.
ರಿಲಯನ್ಸ್ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರಾದ ಮುಖೇಶ್ ಅಂಬಾನಿ ಕುಟುಂಬದಲ್ಲಿ ಮದುವೆ ಸಂಭ್ರಮ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಮದುವೆಗೆ ಭರ್ಜರಿ ತಯಾರಿ ನಡೆಯುತ್ತಿದೆ. ನಾಳೆ, ನಾಡಿದ್ದು, ಆಚೆ ನಾಡಿದ್ದು 3 ದಿನಗಳ ಕಾಲ ವಿವಾಹ ಪೂರ್ವ ಕಾರ್ಯಕ್ರಮ. ಮಾರ್ಚ್ 1ರಿಂದ 3ರವರೆಗೆ ಗುಜರಾತ್ನ ಜಾಮ್ನಗರದಲ್ಲಿ ಈ ವಿವಾಹ ಪೂರ್ವ ಸಮಾರಂಭ ನಡೆಯಲಿದೆ. ದೇಶ ವಿದೇಶಗಳ ಗಣ್ಯರಿಗಾಗಿ ಈ ವಿವಾಹ ಪೂರ್ವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಜಾಮ್ನಗರದಲ್ಲಿ ನಡೆಯಲಿರುವ ಅದ್ಧೂರಿ ವಿವಾಹ ಪೂರ್ವ ಕಾರ್ಯಕ್ರಮಕ್ಕೆ ಬಾಲಿವುಡ್ ನಟ ನಟಿಯರೆಲ್ಲ ಸೇರ್ತಿದ್ದಾರೆ. ನಟ ಶಾರುಖ್ ಖಾನ್ ಕುಟುಂಬ ಸಮೇತರಾಗಿ ಜಾಮ್ನಗರಕ್ಕೆ ಬಂದಿದ್ದಾರೆ. ಇನ್ನು ಜಾದೂಗಾರ ಡೇವಿಡ್ ಬ್ಲೆನ್ ಸೇರಿದಂತೆ ಪ್ರಸಿದ್ಧ ಅಂತಾರಾಷ್ಟ್ರೀಯ ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ. ಅರಿಜಿತ್ ಸಿಂಗ್, ಅಜಯ್ ಅತುಲ್ ಮತ್ತು ದಿಲ್ಜಿತ್ ದೋಸಾಂಜ್ ಸೇರಿದಂತೆ ಟಾಪ್ ಭಾರತೀಯ ಸಂಗೀತಗಾರರ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಭಾರತದಿಂದ ವಿವಿಐಪಿ ಅತಿಥಿಗಳ ಪಟ್ಟಿಯಲ್ಲಿ ಕುಮಾರಮಂಗಲಂ ಬಿರ್ಲಾ, ಉದಯ್ ಕೋಟಕ್, ಅಡಾರ್ ಪೂನಾವಾಲಾ, ಸುನಿಲ್ ಮಿತ್ತಲ್, ಆಧ್ಯಾತ್ಮಿಕ ನಾಯಕ ಸದ್ಗುರು ಜಗ್ಗಿ ವಾಸುದೇವ್, ಖ್ಯಾತ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ ಮತ್ತು ಕುಟುಂಬ, ಎಂಎಸ್ ಧೋನಿ ಮತ್ತು ಕುಟುಂಬ, ರೋಹಿತ್ ಶರ್ಮಾ, ಕೆಎಲ್ ರಾಹುಲ್ ಹಾಗೆ ಅಮಿತಾಬ್ ಬಚ್ಚನ್ ಕುಟುಂಬ, ರಜನಿಕಾಂತ್ ಕುಟುಂಬ, ರಣವೀರ್ ಸಿಂಗ್, ದೀಪಿಕಾ ಪಡುಕೋಣೆ, ರಣಬೀರ್ ಕಪೂರ್ ಮತ್ತು ಆಲಿಯಾ ಭಟ್, ಮಾಧುರಿ ದೀಕ್ಷಿತ್ ಕೂಡ ಬರ್ತಿದ್ದಾರೆ. ಅಂಬಾನಿ ಮನೆಯ ವಿವಾಹ ಪೂರ್ವ ಸಂಭ್ರಮಕ್ಕೆ ಮೈಕ್ರೋಸಾಫ್ಟ್ ಸಂಸ್ಥಾಪಕ Bill Gates, Facebook, Meta CEO Mark Zuckerberg ಬಂದಿದ್ದಾರೆ. ಹಾಗೆ BlackRock CEO Larry Fink, Disney CEO Bob Iger, Donald Trump ಪುತ್ರಿ Ivanka Trump, Adobe CEO Shantanu Narayen, Qatar ಪ್ರಧಾನಿ ಮೊಹಮ್ಮದ್ ಬಿನ್ ಅಬ್ದುಲ್ ರೆಹಮಾನ್ ಸೇರಿ ಹಲವು ವಿಶ್ವದ ದಿಗ್ಗಜ ನಾಯಕರು ಭಾಗಿಯಾಗ್ತಿದ್ದಾರೆ. ಗಣ್ಯರಿಗಾಗಿ ಬರೋಬ್ಬರಿ 2,500 ಬಗೆಯ ವಿಶ್ವದರ್ಜೆಯ ತಿಂಡಿ ತಿನಿಸುಗಳನ್ನು ತಯಾರಿಸಲಾಗ್ತಿದೆ. ಭಾರತದ ಎಲ್ಲಾ ಮಾದರಿಯ ತಿಂಡಿ ಊಟದ ಜೊತೆಗೆ Thailand, Japanese, Mexican, Parsi, Asian ದೇಶಗಳ ಆಹಾರಗಳು ಮೆನುವಿನಲ್ಲಿ ಇರಲಿದೆ. 20 ಮಹಿಳಾ ಶೆಫ್ಗಳು ಸೇರಿ ಒಟ್ಟು 65 ಶೆಫ್ಗಳು ಅಡುಗೆ ತಯಾರಿಸಲಿದ್ದಾರೆ. ಜಾಮ್ನಗರ ಮುಖೇಶ್ ಅಂಬಾನಿ ಅವರ ತಾಯಿಯ ಹುಟ್ಟೂರು. ಧೀರುಭಾಯ್ ಅಂಬಾನಿ ಮತ್ತು ತಂದೆ ಮುಖೇಶ್ ಅಂಬಾನಿ ಅವರ ವ್ಯವಹಾರ ಜಾಮ್ನಗರದಿಂದಲೇ ಶುರುವಾಗಿದ್ದು. ಜೊತೆಗೆ ಮದುಮಗ ಅನಂತ್ ಅಂಬಾನಿಯವರು ಬಾಲ್ಯದಲ್ಲಿ ಆಡಿ ಬೆಳೆದಿದ್ದು ಇದೇ ಗ್ರಾಮದಲ್ಲಿ. ಹಾಗಾಗಿನೇ ನಿನ್ನೆ ಜಾಮ್ನಗರದಲ್ಲಿ 51,000 ಗ್ರಾಮಸ್ಥರಿಗೆ ಅಂಬಾನಿ ಕುಟುಂಬ ವಿಶೇಷ ಔತಣಕೂಟ ಏರ್ಪಡಿಸಿತ್ತು. ಅನ್ನ ಸೇವೆ ಹೆಸರಲ್ಲಿ ಗ್ರಾಮದ ಜನರನ್ನು ಅಂಬಾನಿ ಕುಟುಂಬ ಸ್ಮರಿಸಿದ್ರು.
ಅಂದಹಾಗೆ ಮುಖೇಶ್ ಅಂಬಾನಿಯವರ ಮೂವರು ಮಕ್ಕಳ ಪೈಕಿ ಅನಂತ್ ಅಂಬಾನಿ ಕೊನೆಯವರು. ಹಾಗಾಗಿ ಅನಂತ್ ಅಂಬಾನಿಯವರ ಮದುವೆಯನ್ನ ಅದ್ಧೂರಿಯಾಗಿ ನಡೆಸಲಾಗ್ತಿದೆ. Bureau report, News18.
ಇನ್ನು ಅನಂತ್ ಅಂಬಾನಿ ರಾಧಿಕಾ ಅವರ ವಿವಾಹ ಪೂರ್ವ ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಈ ಸಂಭ್ರಮದಲ್ಲಿ ಮುಳುಗೇಳ್ತಾ ಇದ್ದಾರೆ. ನಿಮಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. ರಣವೀರ್ ಸಿಂಗ್, ದೀಪಿಕಾ ಪಡುಕೋಣೆ, ಇದು ಅವರು ಇವತ್ತಷ್ಟೇ ಬೆಳಗ್ಗೆ ರಣವೀರ್ ಸಿಂಗ್ ಅಂದರೆ ದೀಪಿಕಾ ಪಡುಕೋಣೆ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಹಂಚ್ಕೊಂಡಿದ್ರು. ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವಂಥದ್ದು ಈ ಸಂದರ್ಭದಲ್ಲಿ ಕಾಣಿಸ್ಕೊಂಡಿದ್ದಾರೆ. 2 ತಿಂಗಳು ಈಗ ದೀಪಿಕಾ ಪಡುಕೋಣೆ ಅವರಿಗೆ ಖುಷಿಯಾದ ಸುದ್ದಿಯನ್ನು ಕೊಟ್ಟಿದ್ರು ದೀಪಿಕಾ ಪಡುಕೋಣೆ, ಇವತ್ತು ಕಾಣಿಸ್ಕೊಂಡಿದ್ದಾರೆ. ಇನ್ನು ರಾಣಿ ಮುಖರ್ಜಿ ಅವರು ಕೂಡ ಬಂದಿದ್ರು. ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಬಂದು ಸಂಭ್ರಮದಲ್ಲಿ ಮಿಂದೇಳಿದರು. ಬೋನಿ ಕಪೂರ್ ಅವರು ಕೂಡ ಬಂದಿದ್ರು ಈ ಒಂದು ಸಮಾರಂಭಕ್ಕೆ. ಸಾಕಷ್ಟು ಜನ ಬಂದಿದ್ರು. ಬಾಲಿವುಡ್ ನಟ ನಟಿಯರೆಲ್ಲರೂ ಕೂಡ ಆಲ್ಮೋಸ್ಟ್ ಬಂದಿದ್ರು. ಸಲ್ಮಾನ್ ಖಾನ್ ಎಲ್ಲ ಬಂದಿದ್ದನ್ನು ನಿಮಗೆ ತೋರಿಸ್ತಾ ಇದ್ವಿ. ಅವರೆಲ್ಲರೂ ಕೂಡ ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ರು. ಬಾಲಿವುಡ್ ನಟ ನಟಿಯರ ಜೊತೆಗೆ ಸಾಕಷ್ಟು ಜನ ಪೊಲಿಟಿಷಿಯನ್ಸ್ಗಳು ಕೂಡ ಬಂದಿದ್ರು. ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಲಾಗಿರುವಂಥದ್ದು. ಇನ್ನು ಉದ್ಧವ್ ಠಾಕ್ರೆ ಅವರು ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿಗಳು, ಅವರು ಕೂಡ ಈ ಒಂದು ಸಮಾರಂಭಕ್ಕೆ ಬಂದಿದ್ರು. ಅವರ ಪುತ್ರ ಕೂಡ ಬಂದಿದ್ರು, ಆದಿತ್ಯ ಠಾಕ್ರೆ ಅವರು ಕೂಡ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
ಬೆಳಗಾವಿ ನಗರದಲ್ಲಿ ಆತಂಕ ಮೂಡಿಸಿದಂತಹ ಆನೆಯನ್ನ ಕಾಡಿಗೆ ಮತ್ತೆ ಬಿಡಲಾಗಿದೆ. ವೈಭವ್ ನಗರ, ಶಾಹು ನಗರದಲ್ಲಿ ಈ ಆನೆ ಓಡಾಡಿತ್ತು. ಬೆಳಗ್ಗಿನಿಂದಲೂ ಕೂಡ ಆತಂಕಕ್ಕೆ ಕಾರಣ ಆಗಿತ್ತು. ಬೆಳಗ್ಗೆ ಮಾತ್ರ ಅಲ್ಲ, ನಿನ್ನೆ ರಾತ್ರಿ ಕೂಡ ಈ ಆನೆ ಬೆಳಗಾವಿ ನಗರದಲ್ಲಿ ಓಡಾಡಿತ್ತು. ಕಾಡಾನೆಯನ್ನ ಕಂಡು ದಿಕ್ಕಾಪಾಲಾಗಿ ಆತಂಕದಿಂದ ಜನ ಅಲ್ಲಿಂದ ಓಡಿದ್ರು. ಕಾಡಿನತ್ತ ಈಗ ಆನೆಯನ್ನ ಓಡಿಸಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ವಿಷಯ ತಿಳಿದ ಕೂಡಲೇ ಆಪರೇಷನ್ ಎಲಿಫೆಂಟ್ ಶುರು ಮಾಡಿದ್ರು. ಹರಸಾಹಸ ಪಟ್ಟು ಅಂತೂ ಇಂತೂ ಆನೆಯನ್ನ ಕಾಡಿನತ್ತ ಓಡಿಸಿದ್ದಾರೆ ಸಿಬ್ಬಂದಿ. ಈಗಾಗಲೇ ನಿನ್ನೆ ಇವತ್ತು ಬೆಳಗ್ಗಿನಿಂದ ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿತ್ತು ಈ ಕಾಡಾನೆ ಏನ್ ಮಾಡ್ಬಿಡುತ್ತೋ ಅನ್ನುವಂತಹ ಆತಂಕ ಅಂತೂ ಜನರಲ್ಲಿ ಇತ್ತು. ಆನೆಯನ್ನ ನೋಡಿದ್ದೇ ಜನ ನಾವು ಬದುಕಿದ್ರೆ ಸಾಕಪ್ಪ ಅಂತ ಹೇಳಿ ದಿಕ್ಕಾಪಾಲಾಗಿ ಓಡಿದ್ದಾರೆ ಅಲ್ಲಿ. ಆ ನಂತರ ಅಲ್ಲಿ ಆ ಪೊಲೀಸರಿಗೆ ಕೂಡ ಮಾಹಿತಿಯನ್ನ ನೀಡಲಾಯಿತು. ಇಮಿಡಿಯೇಟ್ ಆಗಿ ಅವ್ರು ಬಂದಿದ್ದಾರೆ. ಆ ನಂತರ ಹರಸಾಹಸ ಪಟ್ಟು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಕಾಡಿನತ್ತ ಆನೆಯನ್ನ ಓಡಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಈಗ ಕಾಡಿನತ್ತ ಮರಳಿದೆ ಆನೆ. ಈಗಾಗಲೇ ಟ್ರ್ಯಾಕ್ ಅನ್ನ ಈಗ ಕೂಡ ಹಾಕಲಾಗಿದೆ. ಆನೆ ಎಲ್ಲಿದೆ, ಏನು ಮತ್ತೆ ಎಲ್ಲಿ ಹೋಗ್ತಾ ಇರುತ್ತೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಈಗಾಗಲೇ ಟ್ರ್ಯಾಕ್ ಅನ್ನು ಕೂಡ ಹಾಕಲಾಗಿದೆ. ಬಟ್ ಜನರಿಗಂತೂ ಆತಂಕ ಇರುತ್ತೆ, ಒಂದ್ಸಲ ಬಂದ್ರೆ ಸಾಕು ಮತ್ತೆ ಮತ್ತೆ ಅದೇ ಒಂದು ವಾಸನೆಯನ್ನ ಹಿಡ್ಕೊಂಡು ಆ ಒಂದು ಪ್ರದೇಶದಲ್ಲಿ ಏನಾದ್ರೂ ಆಹಾರ ಸಿಗುತ್ತಾ ಅಂತ ಹುಡುಕಿಕೊಂಡು ಬರುತ್ತೆ, ಅಲ್ಲೇ ಇರುತ್ತೆ ಅನ್ನುವಂಥ ಅಂದಾಜಿನ ಮೇಲೆ ಬರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಲ್ಲಿ ಆನೆಯನ್ನ ಮತ್ತೆ ಕಾಡಿನತ್ತ ಓಡಿಸುವಲ್ಲಿ ಸಕ್ಸಸ್ ಆಗಿದೆ ಅರಣ್ಯ ಇಲಾಖೆಯ ಸಿಬ್ಬಂದಿ.
APMC ಮತ್ತೆ ಕಾಕ್ತಿ ಲಿಮಿಟ್ಸ್ ಬಾರ್ಡ್ರಲ್ಲಿ ಆನೆ ಬಂದಿದೆ ಅಂತ ಹೇಳಿ. ಸೊ ಮಾಹಿತಿ ನನಗೆ ಬಂದ ಕೂಡಲೇ ನಾನು ಕೂಡ ಸ್ಪಾಟಿಗೆ ಬರ್ತೀನಿ, ನಮ್ಮ ACP ಅವರು ಬರ್ತಾರೆ. ಸೊ ನಾವು ನಮ್ಮ ಫಸ್ಟ್ ಪ್ರಯಾರಿಟಿ ಏನಾಗಿರುತ್ತೆ ಅಂತ ಹೇಳಿದರೆ, ಪೊಲೀಸ್ದು ಹೆಚ್ಚಾಗಿ ಪೊಲೀಸ್ನ ಕರೆಸ್ಬಿಟ್ಟು ಯಾವುದೇ ಒಂದು ಸಾವು ನೋವು ಉಂಟಾಗಬಾರ್ದು. ಅದಕ್ಕೆ ಜನ ಯಾರು ಕುತೂಹಲದಿಂದ ಬಂದು ನೋಡ್ತಿರ್ತಾರೆ ಮತ್ತೆ ಊರವರು ಇರ್ತಾರೆ, ಅವರಿಗೆ ನಾವು ಕಾರ್ಡನ್ ಮಾಡಿದ್ವಿ. ಅದೇ ರೀತಿ ಫಾರೆಸ್ಟ್ ಇಲಾಖೆಯವರು ಕೂಡ ಬಹಳಷ್ಟು ಜನ ಬಂದಿದ್ರು. ಸೊ ಅವರು ಕೆಲಸ ಮಾಡಲಿಕ್ಕೆ ನಾವು ಪಬ್ಲಿಕ್ನ ಯಾರನ್ನು ಬಂದು ಅವರು ಕೆಲಸದಲ್ಲಿ ಅಡಚಣೆ ಮಾಡಬಾರ್ದು ಅಂತ ಹೇಳಿ ನಾವು ಪ್ರಿವೆಂಟ್ ಮಾಡಿದ್ದೀವಿ. ಸೊ ಆ ನಿಟ್ಟಲ್ಲಿ ಫಾರೆಸ್ಟ್ ಅವರು ಕೆಲಸ ಮಾಡಿ ಆನೆನ ಇವಾಗ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಬಾರ್ಡರಿಂದ ದಾಟಿಸಿದ್ದಾರೆ. ಮತ್ತೆ ಫಾರೆಸ್ಟ್ ಕಡೆಯಿಂದ ನಾನು ನೋಡ್ದಂಗೆ ಅವರು ಒಂದು 3 ಜನ ಇದ್ರು. ಫಾರೆಸ್ಟ್ ಗಾರ್ಡ್ಸ್ ಬಂದಿದ್ದಾರೆ, RFO ಬಂದಿದ್ದಾರೆ, DFO ಇದ್ರು. ನಾನು ಬರುವಾಗ CCO ಕೂಡ ಬಂದಿದ್ರು ಅಂತ ಹೇಳಿ ನಾನು ನೋಡಿದ್ದೀನಿ. ಸೊ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಒಂದು ಆನೆ ಬಂದಾಗ ಸುರಕ್ಷತೆಯಾಗಿ ಅದನ್ನ ದಾಟಿಸಿದ್ರು. ನೋಡಿ, ಅರಣ್ಯ ಪ್ರದೇಶ ಹೆಚ್ಚಾಗಿರೋದ್ರಿಂದ ಈ ಭಾಗದಲ್ಲಿ ಎಕ್ಸಾಕ್ಟಿಗೆ ಎಲ್ಲಿಂದ ಬಂತು ಅಂತ ಹೇಳಿ ನಾವು ಫಾರೆಸ್ಟ್ ಅವ್ರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಬಟ್ ಸಿವಿಲಿಯನ್ ಪ್ರದೇಶದಲ್ಲಿ ಬಂದಿರೋದ್ರಿಂದ ಫಸ್ಟ್ ಪ್ರಯಾರಿಟಿ ಏನಿತ್ತು ಅಂತ ಹೇಳಿದ್ರೆ ಯಾರಿಗೂ ಸಾವು ನೋವು ಉಂಟಾಗಬಾರ್ದು ಅಂತ ಹೇಳಿ ನಾವು ಕಾರ್ಯಾಚರಣೆ. ನಮಗೆ ಸಹಕಾರ ಮಾಡಿ. ಇವತ್ತು ನಾವು ನೋಡಿದ್ವಿ ಎಷ್ಟೊಂದು ಜನ ಬಹಳ ಬೈಕಲ್ಲಿ ವೇಗವಾಗಿ ಬರೋದು, ಆನೆ ಎಲ್ಲಿದೆ ಆ ಕಡೆ ಹೋಗೋದು, ಮತ್ತೆ ನಾವು ಹೋಗ್ತಿರೋ ಜಾಗದಲ್ಲಿ ನಮ್ಮ ಹಿಂದೆ ಬರೋದು. ಸೊ ನಮಗೆ ಇಂಥದ್ದು ಆಗದೆ ಇದ್ರೆ ಉತ್ತಮ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು at the end of the day wild animal ಆಗಿರುತ್ತೆ ಮತ್ತೆ ಸಿಂಗಲ್ ಆಗಿ ಇರುತ್ತೆ. ಸೊ ಅದು ಟೆಂಪ್ರಮೆಂಟ್ ಹೆಂಗಿರುತ್ತೆ ಅಂತ ಹೇಳಿ ನಮಗೆ ಗೊತ್ತಾಗಿರಂಗಿಲ್ಲ. ಸೊ ಫಾರೆಸ್ಟ್ ಅವರು ಅದರಲ್ಲಿ ಟ್ರೈನ್ ಆಗಿರ್ತಾರೆ. ಸೊ ನಾವು ಅವರಿಗೆ ಸಪೋರ್ಟ್ ಮಾಡ್ತೀವಿ. ಸೊ ಪಬ್ಲಿಕ್ ನಮಗೆ ಸಹಕರಿಸಿ ಒಂದ್ ಸ್ವಲ್ಪ ದೂರದಲ್ಲಿ ನಿಂತು ಇದ್ರೆ, ಕುತೂಹಲದಿಂದ ನೋಡದೆ ಇದ್ರೆ ಯಾವುದೇ ಆನೆದು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್, ಈಗಾಗಲೇ ಬೆಳಗ್ಗಿನಿಂದಲೂ ಕೂಡ ಆತಂಕ ಮೂಡಿಸಿದಂತಹ ಆನೆಯನ್ನ ಈಗ ಕಾಡಿನತ್ತ ಮತ್ತೆ ವಾಪಸ್ ಕಳಿಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಬಟ್ ಆತಂಕ ಅಂತೂ ಇದ್ದೇ ಇದ್ದ ಹಾಗೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅಲ್ಲಿ ಜನ ನೆಮ್ಮದಿ ನಿಟ್ಟುಸಿರು ಬಿಟ್ಟಿದಾರಾ? ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ?
ಲಲಿತಾ ಜನ, ಇವತ್ತು ಬೆಳಗ್ಗೆಯಿಂದಲೂ ಕೂಡ ಬೆಳಗಾವಿಯಲ್ಲಿ ಆನೆ ಒಂದು ಬಂದಿದ್ರಿಂದ ಸಾಕಷ್ಟು ಭಯಭೀತ ವಾತಾವರಣ ಸೃಷ್ಟಿಯಾಗಿತ್ತು. ನಾನೀಗ ಕಂಗ್ರಾಳಿ ಹೊರವಲಯದಲ್ಲಿದ್ದೇನೆ, ನೋಡ್ಬೋದು ಇಲ್ಲಿ ಸಾಕಷ್ಟು ಜಮೀನಿನಲ್ಲಿ ಇನ್ನೂ ಕೃಷಿ ಕೆಲಸಗಳು ನಡೀತವೆ. ಮತ್ತೊಂದು ಕಡೆ ಏನಂತಂದ್ರೆ ಈ ಭಾಗದಿಂದ ಬಂದಂತ ಆನೆ ನಗರವನ್ನ ಪ್ರವೇಶ ಮಾಡಿತ್ತು. ನಗರದಲ್ಲಿ ಸುಮಾರು ವೈಭವ ನಗರ ಮತ್ತು ಏನು ಶಾಹು ನಗರ ಸೇರಿದಂತೆ ಕಂಗ್ರಾಳಿ ಹೊರವಲಯದಲ್ಲಿ ಓಡಾಡಿತ್ತು. ಹೀಗಾಗಿ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಅದನ್ನ ನೋಡಕ್ಕೆ ಬಂದಿದ್ರು. ಹೀಗಾಗಿ ಏನು ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗ ಆನೆಯನ್ನ ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು.
ಏನು
ಮತ್ತೊಂದು ಕಡೆ ಈಗ ಆನೆಯನ್ನ ಕಡೋಲಿ ಭಾಗದಿಂದ, ಅಂದ್ರೆ ಕರ್ನಾಟಕದ ಗಡಿ ಭಾಗ ಕಡೋಲಿಯಿಂದ ಮುಂದೆ ಕಳಿಸುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಒಂದು ಬೆಟ್ಟ ಏನಿದೆ, ಈ ಬೆಟ್ಟ ದಾಟಿ ಅಗಸಿಗಿ ಅಂತ ಒಂದು ಊರಿದೆ. ಆ ಊರದಿಂದ ಒಂದು 5-6 ಕಿಲೋಮೀಟರ್ ಮುಂದೆ ಹೋದ್ರೆ ಇದು ಮಹಾರಾಷ್ಟ್ರ ಗಡಿ ಬರುತ್ತೆ. ಅಲ್ಲಿವರೆಗೂ ಕೂಡ ಈಗ ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿ, ಅಗ್ನಿಶಾಮಕ ಸೇರಿದಂತೆ 50ಕ್ಕೂ ಹೆಚ್ಚು ಜನರು ಈಗ ಆನೆಯನ್ನ ಓಡಿಸಿದ್ದಾರೆ. ನಿನ್ನೆ ಸಂಜೆನೇ ಇದು ಬೆಳಗಾವಿಗೆ ತಾಲೂಕಿಗೆ ಎಂಟ್ರಿ ಆಗಿದೆ ಅಂತ ಮಾಹಿತಿ ಇದೆ. ಏನು ಚಂದಗಡ ತಾಲೂಕಿನಿಂದ ಬೆಳಗಾವಿಗೆ ಬಂದಿತ್ತು. ಬೆಳಗಾವಿಯಲ್ಲಿ ನಗರ ಪ್ರದೇಶಗಳು ಪ್ರಮುಖವಾಗಿ ಜನ ಇರ್ತಕ್ಕಂತಹ ಜನವಸತಿ ಕಾಲೋನಿಗಳಿಗೆ ಈ ಒಂದು ಆನೆ ನುಗ್ಗಿದ್ರಿಂದ ಆತಂಕ ಸೃಷ್ಟಿಯಾಗಿತ್ತು. ಸುಮಾರು ಜನ ಆನೆ ನೋಡಕ್ಕೆ ಬೈಕ್ ಮೇಲೆ ಬರ್ತಾ ಇದ್ರು. ಇದು ಪೊಲೀಸರಿಗೂ ಕೂಡ ಆತಂಕ ಸೃಷ್ಟಿಯಾಗಿತ್ತು. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಬೆಳಗಾವಿಯಲ್ಲಿ ನೆರೆದಿದ್ರು. ಈಗ ಆನೆಯನ್ನ ಕರ್ನಾಟಕದ ಗಡಿ ಪ್ರದೇಶವನ್ನ ದಾಟಿಸಿದೀವಿ ಅಂತ ಹೇಳಿ ಪೊಲೀಸ್ ಸಿಬ್ಬಂದಿ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಒಂದು ಒಂಟಿ ಸಲಗ ಈ ಒಂದು ಭಾಗದಲ್ಲಿ ಓಡಾಡ್ತಕ್ಕಂಥದ್ದು. ಕೆಲ ವರ್ಷಗಳ ಹಿಂದೆ ಸುವರ್ಣಸೌಧ ಬಳಿಯಲ್ಲೂ ಕೂಡ ಈ ಒಂದು ಆನೆ ಪ್ರತ್ಯಕ್ಷವಾಗಿತ್ತು. ಏನೋ ಮಹಾರಾಷ್ಟ್ರ ಮಾರ್ಗವಾಗಿ ಈ ಒಂದು ಆನೆ ಬಂದಿದ್ದರಿಂದ ಆತಂಕಕ್ಕೆ ಕಾರಣವಾಗಿತ್ತು. ಒಂಟಿ ಸಲಗ ಆಗಿದ್ರಿಂದ ಯಾರಿಗೂ ಕೂಡ ಹಾನಿ ಮಾಡಬಾರದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿ ಜಾಗೃತಿಯನ್ನು ವಹಿಸಿದ್ರು. ಸದ್ಯ ಆನೆಯನ್ನ ಕರ್ನಾಟಕದ ಗಡಿಯನ್ನ ದಾಟಿಸಿದೀವಿ ಅಂತ ಹೇಳಿ ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿ ಹೇಳ್ತಾ ಇದ್ದಾರೆ. ಒಂದು ವೇಳೆ ಮತ್ತೆ ಕರ್ನಾಟಕಕ್ಕೆ ಬರೋ ಆತಂಕ ಹಿನ್ನೆಲೆಯಲ್ಲಿ ಪೊಲೀಸರು, ಅರಣ್ಯ ಇಲಾಖೆ ಸಿಬ್ಬಂದಿ ಅದರ ಮೇಲೆ ಒಂದು ನಿಗಾವನ್ನು ವಹಿಸಿದ್ದಾರೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಒಂದು ಅಧಿಕಾರಿಯನ್ನು ಕೂಡ ಸದ್ಯ ಬೀಡು ಬಿಟ್ಟಿರ್ತಕ್ಕಂಥದ್ದು. ಆನೆಯ ಚಲನವಲನಗಳ ಮೇಲೆ ಈಗ ಅರಣ್ಯ ಇಲಾಖೆ ಸಿಬ್ಬಂದಿ ನಿಗಾ ವಹಿಸಿದ್ದಾರೆ. ಅದೃಷ್ಟವಶಾತ್ ಬೆಳಗಾವಿ ನಗರದಲ್ಲೇನೆ ಆನೆ ಬಂದಿದ್ರು ಕೂಡ ಯಾವುದೇ ರೀತಿ ಪ್ರಾಣಹಾನಿ ಸಂಭವಿಸಿಲ್ಲ. ಅನೇಕ ಯುವಕರು ಆನೆ ನೋಡಕ್ಕೆ, ಅಂದ್ರೆ ಏನು ಇದು ಪಳಗಿದ ಆನೆ ಅನ್ನೋ ರೀತಿಯಲ್ಲಿ ಅದನ್ನ ನೋಡಕ್ಕೆ ಹಿಂದೆ ಬೆನ್ನತ್ತಿದ್ರು. ಅದನ್ನ ಅವರೆಲ್ಲರೂ ಕೂಡ ಚದುರಿಸುವಲ್ಲಿ ಬೆಳಗಾವಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸದ್ಯ ಯಾವುದೇ ಅಪಾಯವನ್ನ ಈ ಒಂದು ಆನೆಯಿಂದ ಸಂಭವಿಸಿಲ್ಲ. ಏನು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಈಗ ನಿಗಾವನ್ನು ವಹಿಸಿದ್ದಾರೆ ಈ ಆನೆಯ ಚಲನವಲನದ ಬಗ್ಗೆ. ನವಿತಾ ಜೈನ್.
ಡೀಟೇಲ್ಸ್ಗೆ ಬಿಎಸ್ಎನ್ಎಲ್ ಸಲಹಾ ಸಮಿತಿಯ ನಿರ್ದೇಶಕರಾಗಿದ್ದು ಗಿರೀಶ್ ಚಕ್ರ ಕೇವಲ 4 ದಿನಗಳ ಹಿಂದೆಯಷ್ಟೇ ಆಯ್ಕೆ ಮಾಡಲಾಗಿತ್ತು. ಸನ್ಮಾನ ಮಾಡುವ ನೆಪದಲ್ಲಿ ಹಂತಕರು ಬಂದಿದ್ರು. ಸನ್ಮಾನ ಮಾಡುವ ನೆಪದಲ್ಲಿ ಬಂದು ಹತ್ಯೆಯನ್ನೇ ಮಾಡಿದ್ದಾರೆ. ಸಾಗನೂರು ಗ್ರಾಮದಲ್ಲಿ ಸನ್ಮಾನವನ್ನ ಮಾಡಿದ್ರು. ಆ ನಂತರ ಗಿರೀಶ್ ಜಮೀನಿಗೆ ಪಾರ್ಟಿ ನಡೆದಿತ್ತು. ಅಲ್ಲಿ ಜಮೀನಿಗೆ ಕರ್ಕೊಂಡು ಹೋಗಿ ಕೊಲೆಗೂ ಮುನ್ನ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ಹತ್ಯೆಯನ್ನ ಮಾಡಿದ್ದಾರೆ. ಈಗಾಗಲೇ ಆರೋಪಿಗಳಿಗಾಗಿ ಪೊಲೀಸರು ತೀವ್ರ ಶೋಧವನ್ನ ಮಾಡಿದ್ದಾರೆ. ಗಾಣಗಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಯಾವ ಕಾರಣಕ್ಕೆ ಹತ್ಯೆಯನ್ನ ಮಾಡಲಾಯಿತು ಅನ್ನೋದರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಸನ್ಮಾನದ ನೆಪದಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಹತ್ಯೆಯನ್ನ ಮಾಡಲಾಗಿದೆ ಅನ್ನುವಂಥದ್ದು. ಈಗಾಗಲೇ ಕೊಲೆಯಾದ ಆರೋಪಿಗಳಿಗಾಗಿ ಪೊಲೀಸರು ತೀವ್ರವಾದ ಶೋಧವನ್ನ ನಡೆಸ್ತಿದ್ದಾರೆ.
ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಸಂಪುಟದಿಂದ ಪ್ರಿಯಾಂಕ್ ಖರ್ಗೆ ಅವರನ್ನ ಕೈ ಬಿಡಬೇಕು ಅಂತ ಹೇಳಿ ಬಿಜೆಪಿ ಆಗ್ರಹವನ್ನ ಮಾಡ್ತಾ ಇದೆ. ಕಲಬುರಗಿಯಲ್ಲಿ ಕೊಲೆ ಸುಲಿಗೆಗಳದ್ದೇ ದರ್ಬಾರಾಗಿದೆ. ಈಗ ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರೇ ಇದರ ನೇರ ಹೊಣೆಯನ್ನ ಹೊರಬೇಕು, ಅವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಈಗ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಪ್ರಿಯಾಂಕ್ ಖರ್ಗೆ ಅವರ ಸಂಪುಟದಿಂದ ಕೈ ಬಿಡಬೇಕು, ಯಾಕಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಕೊಲೆ ಸುಲಿಗೆಯದ್ದೇ ದರ್ಬಾರಾಗಿದೆ. ಈಗಾಗಲೇ ಮಹಂತಪ್ಪ ಆಲೂರವರ ಹತ್ಯೆಯ ಬೆನ್ನಲ್ಲೇ ಬಿಜೆಪಿ ಮುಖಂಡ ಗಿರೀಶ್ ಚಕ್ರ ಅವರನ್ನು ಕೂಡ ಹತ್ಯೆಗೈಯಲಾಗಿರುವಂತದ್ದು. ಈಗ ಕೊಲೆ ಸುಲಿಗೆಗಳದ್ದೇ ದರ್ಬಾರಾಗಿರೋದು, ಅದು ಕೂಡ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಆಗಿರುವಂತಹ ಕಲಬುರಗಿಯಲ್ಲಿ ಸಾಲು ಸಾಲು ಹತ್ಯೆಗಳು ನಡೀತಾ ಇದೆ. ಇದರ ನೇರ ಹೊಣೆಯನ್ನು ಹೊರಬೇಕಾದವರು ಪ್ರಿಯಾಂಕ್ ಖರ್ಗೆ ಅವರು. ಹಾಗಾಗಿ ಸಿದ್ದರಾಮಯ್ಯ ಅವರೇ ಈಗಾಗಲೇ ಪ್ರಿಯಾಂಕ್ ಖರ್ಗೆ ಅವರನ್ನ ನಿಮ್ಮ ಸಂಪುಟದಿಂದ ಕೈ ಬಿಡಿ ಅಂತ ಹೇಳಿ ಬಿಜೆಪಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅರುಣ್ ಕುಮಾರ್ ಕದಂ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರುಣ್ ಕುಮಾರ್ ಕದಂ, ಯಾವ ಕಾರಣಕ್ಕಾಗಿ ಈ ಒಂದು ಕೊಲೆ ಮಾಡಲಾಗಿದೆ? ಆ ಕೊಲೆ ಮಾಡಿದವರನ್ನ ಹಿಡಿಯುವಂತಹ ಪ್ರಯತ್ನ ಯಾವ ರೀತಿಯಾಗಿ ನಡೀತಾ ಇದೆ? ಏನಾದ್ರೂ ದ್ವೇಷ ಇತ್ತ? ಸ್ನೇಹಿತರೇ ಮಾಡಿರುವಂತದ್ದ ಹೇಗೆ?
ಹೌದು ನವಿತಾ, ಏನಂತಂದ್ರೆ ಕಲಬುರಗಿಯ ಅಫ್ಜಲ್ಪುರ್ ಸಾಗ್ನೂರ್ ಗ್ರಾಮದಲ್ಲಿ ನಡೆದಂತ ಬಿಜೆಪಿ ಮುಖಂಡನ ಕೊಲೆ ಈಗ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇರುವಂತದ್ದು. ಆತ ಏನು BSNL ನ ಸಲಹಾ ಸಮಿತಿಯ ನಿರ್ದೇಶಕನಾಗಿ ಕಳೆದ 4 ದಿನಗಳ ಹಿಂದಷ್ಟೇ ನೇಮಕಗೊಂಡಿದ್ದ. ಈ ಹಿನ್ನೆಲೆಯಲ್ಲಿ ಆತನ ಸ್ನೇಹಿತರು ಆತನಿಗೆ ಏನಂತಂದ್ರೆ ಸನ್ಮಾನ ಮಾಡ್ತೀವಿ ಅಂತ ಕರೆಸಿ ಆತನಿಗೆ ಅದಾದ ಬಳಿಕ ನಾವೇ ಪಾರ್ಟಿಯನ್ನ ಕೊಡಿಸ್ತೀವಿ ಅಂತ ಹೇಳಿ ಹೊಲದಲ್ಲಿ ಕರ್ಕೊಂಡೋಗಿ ಆತನನ್ನ ಬರ್ಬರವಾಗಿ ಹತ್ಯೆಯನ್ನ ಮಾಡಿರುವಂತದ್ದು. ಇದು ಏನಂತಂದ್ರೆ ಈ ಒಂದು ರಾಜಕೀಯವಾಗಿ ಗಿರೀಶ್ ಚಕ್ರ ಬೆಳೀತಾ ಇದ್ದ, ಹಾಗಾಗಿ ಆತನ ಏನು ಏಳಿಗೆಯನ್ನ ಸಹಿಸದೆ ಈ ರೀತಿಯ ಒಂದು ಕೃತ್ಯ ನಡೆಸಿದ್ದಾರೆ ಅಂತ ಆರೋಪನ ಕೂಡ ಅವ್ರ ಫ್ಯಾಮಿಲಿ ಅವ್ರು ಮಾಡ್ತಾ ಇದ್ದಾರೆ. ಏನಂತಾರೆ ಈ ಒಂದು ಗ್ರಾಮದಲ್ಲಿ ಹಲವು ಕಳೆದ 10-15 ವರ್ಷಗಳಿಂದ ಚಿಕ್ಕವರಿಂದಲೂ ಕೂಡ ಅವ್ರ ಜೊತೆಯಲ್ಲಿದ್ದಂತಹ ಏನ್ ಸಚಿನ್ ಅನ್ನೋ ಯುವಕ ಇದ್ದಾನೆ, ಆತನೇ ಈಗ ಸುಪಾರಿ ತಗೊಂಡು ಈಗ ಹತ್ಯೆ ಮಾಡಿರುವಂತದ್ದು ಅಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಏನಂದ್ರೆ ಅದೇನೋ ಹತ್ಯೆಗೂ ಮುನ್ನ ಆತ ಏನಂದ್ರೆ ಅವನ ಸ್ನೇಹಿತನಿಗೆ ಕೆಲಸ ನೋಡೋಕೆ ಹೇಳಿದ್ದ. ಆದ್ರೆ ಕೆಲಸ ನೋಡಿದ ಮೇಲೆ ಆ ಕೆಲಸ ಇದೆ, ನೀನ್ ಕೆಲಸ ಮಾಡಕ್ಕೆ ಬಾ ಅಂತಂದಾಗ ಕೂಡ ನನ್ಗೆ ಈಗ ಒಂದು ಡೀಲ್ ಅನ್ನ ಸಿಕ್ಕಿದೆ, 40 ಲಕ್ಷ ರೂಪಾಯಿ ಡೀಲ್ ಅನ್ನ ಸಿಕ್ಕಿದೆ, ಹಾಗಾಗಿ ನಾ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ತಿರ್ತಾನೆ. ಆದ್ರೆ ಈತನನ್ನ ಕೊಲೆ ಮಾಡ್ತಾರೆ ಅನ್ನೋದು ಕೂಡ ಒಂದು ಸಣ್ಣ ಒಂದು ಸುಳಿವು ಕೂಡ ಆತ ಅವ್ರಿಗೆ ಯಾರಿಗೂ ಇರ್ಲಿಲ್ಲ. ಹೀಗಾಗಿ ನಿನ್ನೆ ಕಳೆದ ರಾತ್ರಿ ಆತನನ್ನ ಕರೆಸಿ ಈಗ ಹತ್ಯೆ ಮಾಡಿರುವಂತದ್ದು. ಈ ಒಂದು ಏನಂತ ಗಿರೀಶ್ ಏನಂತಂದ್ರೆ ಕಲಬುರಗಿಯ ಸಂಸದರಾದಂತ ಉಮೇಶ್ ಜಾಧವ್ ಅವರ ಕಟ್ಟ ಬೆಂಬಲಿಗನಾಗಿದ್ದ, ಆಪ್ತನಾಗಿದ್ದ. ಹೀಗಾಗಿ ಉಮೇಶ್ ಜಾಧವ್ ಅವರು ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿನಿತ್ಯವೂ ಕೂಡ ಬಿಜೆಪಿ ಏನು ನಾಯಕರಿದ್ದಾರೆ, ಬಿಜೆಪಿ ಕಾರ್ಯಕರ್ತರು ಮತ್ತೆ ಬಿಜೆಪಿ ಮುಖಂಡರ ಮೇಲೆ ಹಲ್ಲೆಗಳಾಗ್ತಾ ಇದಾವೆ, ಅವ್ರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ಈಗ ನಿನ್ನೆ ಕೂಡ ಆಳಂದ್ ಪಟ್ಟಣದಲ್ಲಿ ಒಂದು ಬಿಜೆಪಿ ಮುಖಂಡನ ಕೊಲೆ ಆಯ್ತು. ಇವತ್ತು ಏನು ಅಫ್ಜಲ್ಪುರ್ ತಾಲೂಕಿನಲ್ಲಿ ಏನು ಬಿಜೆಪಿ ಮುಖಂಡರ ಕೊಲೆ ಆಗಿರುವಂತದ್ದು. ಎಲ್ಲೋ ಒಂದ್ ಕಡೆ ಬಿಜೆಪಿಯ ಏನು ಮುಖಂಡರನ್ನ ಬಿಜೆಪಿ ಕಾರ್ಯಕರ್ತನ ಈ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ. ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲ, ಎಲ್ಲವೂ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂತದ್ದು ಅಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಈ ಏನಂತಂದ್ರೆ 4 ಜನ ಆರೋಪಿಗಳು ಸೇರಿ ಆತನ ಕೊಲೆ ಮಾಡಿದ್ರೆ ಈಗ ಗಾಣಗಾಪುರ ಪೊಲೀಸರು ಏನು ಪ್ರಕರಣವನ್ನು ದಾಖಲಿಸಿಕೊಂಡು ಈಗ ಆರೋಪಿಗಳ ಪತ್ತೆಗೆ ಬಲೆಯನ್ನ ಬೀಸಿರುವಂತದ್ದು. ನವಿತಾ.
Thank you Arun Kumar ಡೀಟೇಲ್ಸ್ಗೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಮಠದ ಶ್ರೀಗಳ ಗುದ್ದಾಟ ಇದು. ಶಿವಾನಂದ ಮಠದ ಹಿರಿಯ ಕಿರಿಯ ಶ್ರೀಗಳ ಪೀಠದ ಗುದ್ದಾಟ ಗದಗ ನಗರದ ಕಳಸಾಪುರ ರಸ್ತೆಯಲ್ಲಿದೆ ಮಠ. ಆದ್ರೆ ಆ ಒಂದು ಕಳಸಾಪುರ ರಸ್ತೆಯಲ್ಲಿರುವ ಮಠದಲ್ಲಿ ಹಿರಿಯ ಕಿರಿಯ ಶ್ರೀಗಳು ಪೀಠಕ್ಕಾಗಿ ಗುದ್ದಾಟವನ್ನ ಮಾಡ್ಕೊಳ್ತಾ ಇದ್ದಾರೆ. ಹಿರಿಯ ಸ್ವಾಮೀಜಿ ಅಭಿನವ ಶಿವಾನಂದ ಶ್ರೀಗಳು, ಕಿರಿಯ ಸ್ವಾಮೀಜಿ ಸದಾಶಿವಾನಂದ ಭಾರತಿ ಶ್ರೀಗಳು. ಮಠದ ಅಂಗಳದಲ್ಲಿ ಉಭಯ ಶ್ರೀಗಳ ಜಟಾಪಟಿ ನಡೀತಾ ಇದೆ. ಕಿರಿಯ ಶ್ರೀಗಳನ್ನ ಹೊರಗಿಟ್ಟು ಹಿರಿಯ ಶ್ರೀಗಳು ಜಾತ್ರೆಗೆ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಇಬ್ರೂ ಸೇರಿ ಒಗ್ಗಟ್ಟಿನಿಂದ ಜಾತ್ರೆ ಮಾಡಬೇಕು ಅಂತ ಭಕ್ತರು ಮನವಿ ಮಾಡ್ಕೊಳ್ತಿದ್ದಾರೆ. ಭಕ್ತರ ಮನವಿಯನ್ನ ಒಪ್ಪದಿದ್ದಕ್ಕೆ ಹಿರಿಯ ಶ್ರೀಗಳ ಜೊತೆ ವಾಗ್ವಾದವೂ ನಡೆದಿದೆ. ಮಾರ್ಚ್ 8ರಂದು ಶಿವಾನಂದ ಮಠದ ಜಾತ್ರೆ ನಡೆಯಲಿದ್ದು, ಹಿರಿಯ ಶ್ರೀಗಳು ಭಕ್ತರ ಮನವಿಗೆ ಸ್ಪಂದಿಸದ ಕಾರಣ ಕಿರಿಯ ಶ್ರೀ ಸದಾಶಿವಾನಂದ ಭಾರತಿ ನೇತೃತ್ವದಲ್ಲಿ ಸಭೆ ನಡೆದಿದೆ. ಕೋರ್ಟ್ ಆದೇಶದಂತೆ ಕಿರಿಯ ಶ್ರೀಗಳ ಜೊತೆಗೂಡಿ ಜಾತ್ರಾ ಮಹೋತ್ಸವ ಮಾಡಬೇಕು ಅನ್ನುವ ನಿರ್ಧಾರವನ್ನ ಸಭೆಯಲ್ಲಿ ಕೈಗೊಳ್ಳಲಾಗಿದೆ. ಅಲ್ಲದೆ ನಾಳೆ ಮಠದ ಎಲ್ಲಾ ಶಾಖಾ ಮಠಗಳ ಶ್ರೀಗಳ ಸಭೆ ಕರೆದು ಮುಂದಿನ ತೀರ್ಮಾನ ಕೈಗೊಳ್ಳೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ.
ಪರಂಪರೆ, ಅದರ ಗೌರವ, ಜಾತ್ರೆಯ ಮೂಲಕ ನಡೆಯುವಂಥ ಹಬ್ಬಗಳು ಸರಿಯಾಗಿ ಸರಾಗವಾಗಿ ನಡಿಬೇಕು. ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ ನಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಮಧ್ಯಂತರ ಆದೇಶ ಏನು ಕೊಟ್ಟದ ಆ ಆದೇಶ ಪಾಲನೆ ಆಗಬೇಕು. ಜೊತೆಗೆ ಎಲ್ಲ ಹಳ್ಳಿಯ ಭಕ್ತರನ್ನು, ಗದಗ ನಗರದ ಭಕ್ತರನ್ನು ವಿಶ್ವಾಸಕ್ಕೆ ತಗೊಂಡು ಜಾತ್ರೆಯನ್ನು ಮಾಡಬೇಕು. ಇದು ನಾವು ಕೊಡುವಂಥ ಸಂದೇಶ ಮತ್ತು ವಿನಂತಿ. ಗುರುಗಳು ಅದಕ್ಕೆ ಒಪ್ತಾ ಇಲ್ಲ ಅನ್ನೋದೇ ಎಲ್ಲ ಹಿರಿಯರ ಅಭಿಪ್ರಾಯ. ಈ ಟೈಮ್ ಅಂದರೆ ಈಗ ಅವ್ರ ಗುರುಗಳು ಹತ್ತಲೆ ಅದ್ರದ್ದು ಸಾಕಷ್ಟು ಅವ್ರಿಗೆ ವಯಸ್ಸಾಗಿದೆ, ಈಗ ಎಲ್ಲಿ ಅದ್ರ ಜೋಡಿ ಗುದ್ದಾಡೋದು? 21ನೇ ಶತಮಾನದಾಗ ಯಾರು ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೋತಾರೆ? ಈ ತೇರು ಪಲ್ಲಕ್ಕಿ ಉತ್ಸವಗಳನ್ನು ಭಕ್ತರ ಸಂತೋಷಕ್ಕಾಗಿ ಮಾಡಬೇಕು, ನಾವು ಹಠಕ್ಕಾಗಿ ಮಾಡೋದಲ್ಲ. ಭಕ್ತರ ಸಂತೋಷಕ್ಕಾಗಿ ಮಾಡಬೇಕೇ ವಿನಃ ನಾವು ಹಠಕ್ಕಾಗಿ ಮಾಡೋದಲ್ಲ. ಆದರೆ ಜಾತ್ರೆ ಸರಾಗವಾಗಿ ಪರಸ್ಪರ ಎಲ್ಲರೂ ಕೂಡಿ ನಡಿಬೇಕು ಅನ್ನೋದು ಉದ್ದೇಶ.
ಅಲ್ಲ, ಅದಕ್ಕೆ ಬುದ್ಧಿ ಇಬ್ರು ಕೂಡಿ ನಾವು ಜಾತ್ರೆ ಮಾಡೋಣ ಅಂತಂದು ಏನ್ರ ಭಕ್ತರು ಕರ್ಕೊಂಡು
ಈ ವಿಚಾರಕ್ಕೆ ಇಲ್ಲ, ಅವರಿಗೆ ಪತ್ರ ಮೂಲಕ ಸಂಪರ್ಕ ಮಾಡಿದ್ದೀವಿ, ಆದರೆ ಅವರಿಂದ ಉತ್ತರ ಬಂದಿಲ್ಲ.
ಈಗ
ಇಲ್ಲ, ಈ ವಿಷಯ ಜಾತ್ರೆ ಏನೀಗ ಬಂದಿಲ್ಲ, ಆಚರಣೆ ವಿಚಾರ ನಿಮ್ಗೆ ಅವ್ರಿಗೆ ಮುಖಾಮುಖಿ ಮಾತುಕತೆ ಆಗಿದೆಯಾ?
ಇಲ್ಲ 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 ಇಲ್ಲ.
ಅಲ್ಲ.
ಆರಕ್ಷಕರು ಪ್ರಯತ್ನ ಮಾಡಿದ್ರು ಗುರುಗಳು ಹೋಗ್ತಾ ಇಲ್ಲ.
ಹ್ಮ್.
ಅಜ್ಜರು ಏನದಾರ, ಅವರು ಹೋದ ವರ್ಷ ಇವ್ರು ಹಿಂದಿಟ್ಟು ಮಾಡಿದ್ರಲ್ಲ, ಅದು ನಮ್ಮ ಗದಗೆ ಹಿನ್ನಡೆ ಆಗತ್ತೆ. ಇಲ್ಲಿ ನಾವು ಗದಗಿನ ಮುಖಂಡರು ಎಲ್ಲರೂ ಬಂದಿದ್ದರು, ಹಳ್ಳಿ ಮುಖಂಡರು ಬಂದಿದ್ದರು. ಅದಕ್ಕೆ ಅವರು ಅಷ್ಟರು ಕೂಡಿ ದೊಡ್ಡ ಅಪ್ಪಗಳ ಕಡೆ ಹೋದ್ವಿ. ಅಪ್ಪಗಳ್ನ ಏನು ಕೇಳಿದ್ವಿ ಅಂದ್ರೆ, ಅಪ್ಪಗಳ ಈಗ ನೀವ ಜಾತ್ರೆ ಮಾಡಿರಿ, ಆನಂತರ ಧ್ವಜಾರೋಹಣ ನೀವೇ ಮಾಡಿರಿ, ತೇರಿನ ಏರೋದು ನೀವೇ ಮಾಡಿರಿ, ಇವರು ಉಪಸ್ಥಿತಿ ಇಟ್ಕೊಂಡು ಮಾಡಿರಿ ಅಂತ ಕೇಳಿದರು ಎಲ್ಲ ಭಕ್ತರು ಕೂಡಿ. ಇಲ್ಲಪ್ಪ, ಅವ್ರ ಸುದ್ದಿ ತೆಗಿಬೇಡ ನೀವು, ಏನು ಈಗ ಬಂದು ಭಕ್ತ, ನೀವು ಹೊಸಾದಿದೆ, ಇವ ಭಕ್ತ ಯಾವಾಗ ಬಂದು ಹೊಸ ಬಂದ ಮತ್ತೊಟ್ಟು ಖುಷಿ ಪಡಬೇಕು, ನಮ್ಮ ಮಠಕ್ಕೆ ಹೊಸದಾಗಿ ಬರ್ತಾರಲ್ಲ ಅಂಥೇಳಿ. ಆದ್ರೆ ಇಲ್ಲ, ನೀವು ಬರ್ರಿ, ಜಾತ್ರೆ ಮಾಡಿರಿ, ಊಟ ಮಾಡಿರಿ, ಹೋರಿ. ನೀವು ಹಿಂದೆ ಅದರ ದೊಡ್ಡ ಅಜ್ಜರ ಹಿಂದೆ ಇದ್ದಾರೆ, ಅವರು ತಪ್ಪು ಗೈಡೆನ್ಸ್ ಕೊಡ್ಬೋದು. ಆದ್ರೆ ಪೂರ ಇಡೀ ಗದಗ ಬೆಟಗೇರಿ ಹಾಗೂ ಹಳ್ಳಿಗಳ ಜನರು ಇದ್ರೊಳಗೆ ಭಾಳ ನೋವು ಉಂಡಾರ. ಹಂಗೆ ಆಗಬಾರ್ದು ಈ ವರ್ಷ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂತೋಷ್ ಕೊಂಡವರು ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಮಠಗಳಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಭಕ್ತರ ಅಥವಾ ಆ ಭಾಗದ ಸಮಾಜದ ಹಿತಾಸಕ್ತಿಯನ್ನ ಕಾಪಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆ ಹೊರತು ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ್ರೆ ಸ್ವಾಮೀಜಿಗಳಾಗಿ ಏನು ಈ ಒಂದು ಸಂದೇಶವನ್ನು ಕೊಡ್ತಾರೆ ಅನ್ನುವಂಥದ್ದು. ಇಲ್ಲಿ ಯಾಕೆ ಜಟಾಪಟಿ? ಪೀಠದ ವಿಚಾರಕ್ಕಾಗ ಸದ್ಯಕ್ಕೆ ಏನಾದರೂ ಸಮಸ್ಯೆ ಇತ್ಯರ್ಥಪಡಿಸುವಂಥ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳು ಆಗ್ತಾ ಇದೆಯಾ ಹೇಗೆ?
ಹೌದು ನಮಿತಾ, ಪ್ರತಿಷ್ಠಿತ ಮಠಗಳಲ್ಲಿ ಕೂಡ ಅಲ್ಲಿ ಶಿವಾನಂದ ಮಠ ಕೂಡ ಒಂದು. ಯಾಕಂದ್ರೆ ರಾಜ್ಯದ ಪ್ರತಿಷ್ಠಿತ ಮಠಗಳಲ್ಲಿ ಕೂಡ ಇದ್ರೂ ಕೂಡ ಸಾಕಷ್ಟು ಶಾಖೆಗಳಿದಾವೆ, ಸಾಕಷ್ಟು ಮಠಗಳಿದಾವೆ. ಆದ್ರೆ ಇಂತಹ ಒಂದು ಮಠದ ಇನ್ನು ಇಬ್ಬರು ಹಿರಿಯ ಹಾಗೂ ಕಿರಿಯ ಸ್ವಾಮೀಜಿಗಳ ನಡುವೆ ಒಂದು ಜಟಾಪಟಿ ಕೂಡ ಈಗ ಆರಂಭವಾಗಿರುವಂತದ್ದು. ಕಳೆದ 3-4 ವರ್ಷಗಳಿಂದ ಈ ರೀತಿಯಾದಂತಹ ಜಟಾಪಟಿ ಕೂಡ ಈಗ ಆರಂಭವಾಗಿರುವಂತದ್ದು. ಯಾಕಂದ್ರೆ ಜಾತ್ರೆಯ ಸಂದರ್ಭದಲ್ಲಿಯೂ ಸಹ ಈ ವರ್ಷ ಕಿರಿಯ ಸ್ವಾಮೀಜಿ ಆಗಿರ್ತಕ್ಕಂಥ ಸದಾಶಿವ ಭಾರತಿ ಏನ್ ಶ್ರೀಗಳಿದ್ದಾರೆ ಅವರನ್ನು ಸಹ ಈ ಸಲ ಕಡೆಗಣನೆ ಮಾಡಲಾಗ್ತಿದೆ ಅನ್ನುವಂತ ಗಂಭೀರವಾಗಿ ಆರೋಪ ಕೂಡ ಕೇಳಿ ಬಂದ್ರು. ಯಾಕಂದ್ರೆ ಹಿರಿಯ ಸ್ವಾಮೀಜಿ ಆಗಿರ್ತಕ್ಕಂಥ ಅಭಿನವ ಶಿವಾನಂದ ಸ್ವಾಮೀಜಿ ಅವರು ಇವರನ್ನ ಕಡೆಗಣನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಜಾತ್ರೆಗೆ ಇವರನ್ನ ಸರಿಯಾಗಿ ಆಹ್ವಾನ ಮಾಡ್ತಾ ಇಲ್ಲ. ಹೀಗಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಇಲ್ಲಿ ಗೊಂದಲಗಳು ಕೂಡ ಈಗ ಏರ್ಪಟ್ಟಿರುವಂತದ್ದು. ಯಾಕಂದ್ರೆ ಕಿರಿಯ ಸ್ವಾಮೀಜಿ ಈ ಒಂದು ಅಡ್ಡಪಲ್ಲಕ್ಕಿಯಲ್ಲಿ ಕೂರ್ಬೇಕು ಅನ್ನೋದು ಮತ್ತು ಜೊತೆಗೆ ತೇರಿನಲ್ಲಿ ಕೂರ್ಬೇಕು ಅನ್ನುವಂಥದ್ದು ಒಂದು ಆಶೆ ಇದೆ. ಆದ್ರೆ ಇಲ್ಲಿ ಹಿರಿಯ ಸ್ವಾಮೀಜಿ ಮತ್ತು ಕಿರಿಯ ಸ್ವಾಮೀಜಿ ನಡುವೆ ಇರ್ತಕ್ಕಂಥ ಮುಸುಕಿನ ಗುದ್ದಾಟ ಭಕ್ತರಲ್ಲಿ ಸಾಕಷ್ಟು ಗೊಂದಲವನ್ನು ಉಂಟು ಮಾಡಿರುವಂತದ್ದು. ಯಾಕಂದ್ರೆ ಹಿರಿಯ ಸ್ವಾಮೀಜಿಗೆ ಬೇಕಾದಂತ ಭಕ್ತರು ಕೂಡ ಇದ್ದಾರೆ, ಜೊತೆಗೆ ಕಿರಿಯ ಸ್ವಾಮೀಜಿಗಳ ಇರ್ತಕ್ಕಂಥ ಭಕ್ತರು ಕೂಡ ಇದ್ದಾರೆ. ಇಬ್ಬರ ನಡುವೆ ಕೂಡ ಎಲ್ಲೇ ಒಂದ್ ಕಡೆ ಮುಸುಕಿನ ಗುದ್ದಾಟ, ಎಲ್ಲಿ ಜಗಳ ಆಗುತ್ತೆ ಅನ್ನೋದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಅದು ಕೋರ್ಟ್ ಮೆಟ್ಲಕ್ಕೂ ಕೂಡ ಹೋಗಿದ್ರು, ಅಲ್ಲಿಯೂ ಕೂಡ ಆದೇಶವಾಗಿದೆ ಈ ಕಿರಿಯ ಸ್ವಾಮೀಜಿಯನ್ನ ಉತ್ತರಾಧಿಕಾರಿಯಾಗಿ ಮಾಡಬೇಕು ಅನ್ನುವಂಥದ್ದು. ಇದ್ರ ಜೊತೆಗೆ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಕಿರಿಯ ಸ್ವಾಮೀಜಿ ಒಂದು ಹೋರಾಟಕ್ಕೆ ಕೂಡ ನಿಂತಿರುವಂತದ್ದು. ಜೊತೆಗೆ ಮಾರ್ಚ್ 8ರಂದು ಇದು ಶಿವರಾತ್ರಿಯ ಸಂದರ್ಭದಲ್ಲಿ ಜಾತ್ರೆ ಕೂಡ ಇದೆ. ಈ ಜಾತ್ರೆಗೆ ಸಾಕಷ್ಟು ಸಾವಿರಾರು ಭಕ್ತರು ಕೂಡ ಬರ್ತಾ ಇದ್ದಾರೆ. ಹೀಗೆ ಈ ನೆಲೆ ಒಳಗಡೆ ಮಾರ್ಚ್ 2ರಂದು ಆ ಮಠಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸ್ವಾಮೀಜಿಗಳನ್ನ ಜೊತೆಗೆ ಭಕ್ತರನ್ನ ಕೂಡಿಸಿ ಮೀಟಿಂಗ್ ಮಾಡಿ ಒಂದು ಸಭೆಯನ್ನ ಕರೆದು ತದನಂತರ ಈ ಒಂದು ಜಾತ್ರೆಯನ್ನ ಮಾಡ್ಬೇಕು ಅನ್ನುವಂಥದ್ದು ಕಿರಿಯ ಸ್ವಾಮೀಜಿಯ ಮಾತಾಗಿದೆ.
Fine, okay, thank you Santosh ಡೀಟೇಲ್ಸ್ಗೆ.